ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಮಾರ್ನಾಳ ತಾಂಡಾದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸತಿ ಪ್ರತಿಷ್ಠಾಪನೆ ಹಾಗೂ ಪೂಜಾ ಕಾರ್ಯಕ್ರಮ. ಮಾರ್ನಾಳ ತಾಂಡಾದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಸರಸ್ವತಿ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳ ವರ್ಗಾವಣೆ ಪ್ರಯುಕ್ತ ವಿದ್ಯಾರ್ಥಿಗಳಿಗಿಂತ ಮತ್ತು ಗ್ರಾಮಸ್ಥರು ಗುರು ವಂದನವನ್ನ ಮುಖ್ಯ ಗುರುಗಳ ಉಪಸ್ಥಿತಿಯಲ್ಲಿ ಶಾಶ್ವತಿ ಮೂರ್ತಿ ಪ್ರತಿಷ್ಠಾಪನೆ ಮಾಡುವ ಅಭಿಲಾಷೆ ಹೊಂದಿದ್ರು. ಅವರ ಆಸೆಯಂತೆ ಸರಸ್ವತಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಯಿತು. ಮೂರ್ತಿ ನಿರ್ಮಾಣವು ಗ್ರಾಮಸ್ಥರು ದೇಣಿಗೆ ಹಾಗೂ ಸರ್ಕಾರದ ಹಿರಿಯ ಪ್ರಾಥಮಿಕ ಶಾಲೆಯ ಅನುದಾನದಲ್ಲಿ ಆರು ಫೀಟ್ ಎತ್ತರ, ನಾಲ್ಕು ಫೀಟ್ ಅಡ್ಡ ಅಳತೆಯ ಸರಸ್ವತಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಯಿತು. ಇದರ ಜೊತೆಯಲ್ಲಿ ವರ್ಗಾವಣೆಯಾಗುತ್ತಿರುವ ಕೊಟ್ರೇಶ್ ಬಿ ಕೋಳೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯ ಗುರುಗಳು ಹಾಗೂ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲೆಯ ಶಿಕ್ಷಕರ ಸಂಘದ ಹುಣಸಗಿ ತಾಲೂಕು ಅಧ್ಯಕ್ಷರು ಇವರಿಗೆ ಗುರುವಂದನ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಜೊತೆಯಲ್ಲಿ ನಾರಾಯಣಪುರ ಪೊಲೀಸ್ ಠಾಣಾ ಪಿಎಸ್ಐ ರಾಜಶೇಖರ್ ರಾಠೋಡ್ ರವರನ್ನ ಸನ್ಮಾನಿಸಿದರು. ಪಿಎಸ್ಐ ರಾಠೋಡ್ ರವರು ಮಕ್ಕಳೊಂದಿಗೆ ಸ್ವಲ್ಪ ಸಮಯ ಬೆರೆತು ಮಕ್ಕಳಲ್ಲಿ ಮಕ್ಕಳಂತೆ ಕಾನೂನು ಅರಿವು ಮೂಡಿಸಿದರು. ಬಾಲ್ಯ ವಿವಾಹ, ಲೈಂಗಿಕ ದೌರ್ಜನ್ಯ ಹಾಗೂ ಕೆಟ್ಟದಾಗಿ ಮುಟ್ಟುವ ರೀತಿಯ ಬಗ್ಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಓಂ ಪ್ರಕಾಶ್ ಪತ್ತಾರ್, ಹಿರಿಯ ಪ್ರಧಾನ ಗುರುಗಳು ಮಾರ್ನಾಳ, ಬಸ್ಲಿಂಗಪ್ಪ ಹಿರೇಮಠ, ಪವಿತ್ರ ಎಸ್ ರುದ್ರಮ್ಮ, ಭಾವನೇಶ್ವರಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ Shivu Rathod, N K S T V four news, Yadgir.
ಓಂ ಶಂಭವೇ ನಮಃ, ಓಂ ಪಿನಕಾಯ ನಮಃ, ಓಂ ಶಶಿಕರಾಯ ನಮಃ, ಓಂ ಶಶಿಶೇಖರಾಯ ನಮಃ. ಸಾಂಬಜನಂ ಪಾರ್ವತೇಶ್ವರ ಮಹಾದೇವ. ಕರ್ಪೂರ ಆರತಿ ಮಾಡೋಣ, ಕರ್ಪೂರ ಮಾಡೋಣ. ಇಲ್ಲ, ಮಂಗ್ಲ ಕರ್ಪೂರ ಮಾಡ, ಕರ್ಪೂರ ಹಚ್ಚಕ್ಕೆ ಸರ್ ಈಗ ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತಿ ಶಂಕರಗೆ, ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತಿ ಶಂಕರಗೆ, ಶಾಂತಿ ಶಂಕರಗೆ ಪ್ರೀತಿ ಸಾಂಬಗೆ, ಶಾಂತಿ ಶಂಕರಗೆ ಪ್ರೀತಿ ಸಾಂಬಗೆ. ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತಿ ಶಂಕರಗೆ, ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತಿ ಶಂಕರಗೆ. ಅರೆದ ಮುತ್ತೈದೇರು ಸೇರಿ ಇಂದು ಧರಣಿಗೆ, ಇಂದು ಧರಣಿಗೆ ಪ್ರೀತಿ ಸಾಂಬಗೆ, ಇಂದು ಧರಣಿಗೆ ಪ್ರೀತಿ ಸಾಂಬಗೆ. ಆತ್ಮಲಾರುತಿ ಬೆಳಗಿರೆ ಕಾರುಣ್ಯ ಮುದಹರ ದೇವಗೆ. ನೀಲಕಂಧರ ನಿಗಮ ಗೋಚರ ಬಾಲಚಂದ್ರ ವರ್ಣಗೆ, ಬಾಲಿಗೊಲಿದನು ಹಾಲ ಸವಿದನು, ಬಾಲಿಗೊಲಿದನು ಹಾಲ ಸವಿದ ಲೋಲ ಶ್ರೀ ಗುರುರಾಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ವಾರಿಜೋದ್ಭವ ಶಿರವ ಹರಿದನು ಹರ ಮಹಾದೇವಗೆ. ವಾರಿಜೋದ್ಭವ ಶಿರವ ಹರಿದನು ಮಾರ ಹರ ಮಹಾದೇವಗೆ. ಘೋರ ಪಾಪವ ದೂರ ಮಾಡುವ, ಘೋರ ಪಾಪವ ದೂರ ಮಾಡು ಸೂರ ಷಣ್ಮುಖನಯ್ಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ಶರಣು ಜನಕ್ಕೆ ವರವನಿಟ್ಟನು. ಭುಜಗೇಂದ್ರ ಸದಾ ಕರ್ಪೂರ ದೀಪಂ ಸಮರ್ಪಯಾಮಿ. ಸಾಂಬಜನಂ ಪಾರ್ವತೀಶ್ವರ ರಮಾದೇವ. ಶ್ರೀ ಹುಲಿಗೆಮ್ಮಾಯಿ ಮಹಾರಾಜ್ ಕಿ, ಶ್ರೀ ಸರಸ್ವತಿ ಮಹಾರಾಜ್ ಕಿ.